ಎಲ್ರಿಗೂ ನಮಸ್ಕಾರ, welcome back to my YouTube channel. Gruhalakshmi Yojana 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬರ್ತಾ ಇದೆ. ಜಮಾ ಆಗಿದೆ ನಮಗೆ ಅಂತ ಹೇಳ್ಬಿಟ್ಟು. ಬಿಡುಗಡೆ ಆಗಿದೆ, ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹಣ ಇವಾಗ ಬಂತು, ಈ ಇಷ್ಟು ಗಂಟೆಗೆ ಬಂತು, ಈ ಜಿಲ್ಲೆಗೆ ಬಂತು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಹಣ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಬಗ್ಗೆ ನಿನ್ನೆ ತಾನೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಬೇಗ ಬಿಡುಗಡೆ ಮಾಡ್ತೀವಿ, ಹಣನ ಹೊಂದಿಸ್ತಾ ಇದ್ದೀವಿ ಇನ್ನು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಮೇ 3ನೇ ವಾರದೊಳಗಾಗಿ 19ನೇ ಕಂತಿನ ಹಣ, 20ನೇ ಕಂತಿನ ಹಣ, ಹಾಗೆ 18ನೇ ಕಂತಿನ ಹಣ ಬಂದಿಲ್ಲದೆ ಇರೋರಿಗೆ ಎಲ್ಲರಿಗೂ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಇವಾಗ ಮೇ 3ನೇ ವಾರನೂ ಕೂಡ ಮುಗಿಯೋಕೆ ಬರ್ತಾ ಇತ್ತು, ಇನ್ನೂ ಬಿಡುಗಡೆ ಮಾಡಲಿಲ್ವಲ್ಲಪ್ಪ, ಇವ್ರು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಕಾಯ್ತಾ ಇದ್ರು. ಸೊ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ಹಣ ಹೊಂದಿಸ್ತಾ ಇದ್ದೀವಿ, ಬೇಗ ಹಾಕ್ತೀವಿ. ನೋಡಿ, ಇದು ಸರ್ಕಾರದ ಯೋಜನೆಗಳು, ನಾವು ಜನಗಳಿಗೆ ಭರವಸೆನ ಕೊಟ್ಟಿದ್ದೀವಿ ಅಂದರೆ ಅದೇ ರೀತಿಯಾಗಿ ನಡ್ಕೊಬೇಕು, ನಾವು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅವರು ಆ ಒಂದು ಹೇಳಿಕೆಯನ್ನು ನೋಡಿದರೆ ಅಂದರೆ ಸರ್ಕಾರದ ಬಳಿ ಹಣ ಇಲ್ವೇನೋ, ಇವರು ಬಿಡುಗಡೆ ಮಾಡಲ್ವೇನೋ ಸದ್ಯಕ್ಕೆ ಅನ್ನೋ ರೀತಿ ಅಭಿಪ್ರಾಯ ಬರ್ತಾಯಿತ್ತು. ಬಟ್ ಇವಾಗ ಸಡನ್ನಾಗಿ ಮಧ್ಯಾಹ್ನ ಒಂದು 3 ಗಂಟೆ 3:30ಯಿಂದ ಅನಿಸುತ್ತೆ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಹಣ ರಿಸೀವ್ ಆಯಿತು, ಬಾಗಲಕೋಟೆ, ಬೆಂಗಳೂರು ರೂರಲ್ಲು, ಸೊ ಇನ್ನು ಸುಮಾರು ಡಿಸ್ಟಿಕ್ ಅವರು, ಕೆಲವೊಂದಿಷ್ಟು ಡಿಸ್ಟಿಕ್ ಅವರು ಜಿಲ್ಲೆಗಳನ್ನ ಮೆನ್ಷನ್ ಮಾಡಿಲ್ಲ, ಬಟ್ ಹಣ ಮಾತ್ರ ಬಂತು ಅನ್ನೋದನ್ನು ಕಮೆಂಟ್ ಮಾಡಿದ್ದಾರೆ. ನಿಜವಾಗ್ಲೂ ಬಂದಿದೆ ಅಂದರೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಇದು ಫೇಕಾಗಿ ಮಾಡಿದಾರೋ ನಿಜವಾಗ್ಲೂ ಮಾಡಿದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ನೀವು ವಿಡಿಯೋ ನೋಡ್ತಿರುವಂಥವ್ರು ನಿಮಗೇನಾದರೂ ಹಣ ರಿಸೀವ್ ಆಗಿದೆ ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ವೀಡಿಯೋಸ್ ನೋಡ್ತಾ ಇರ್ತಾರೆ, ಎಷ್ಟೋ ಜನ ಬರಲ್ಲ ಅಂತ ತಿಳ್ಕೊಂಡಿದ್ದಾರೆ, ಎಷ್ಟೋ ಜನ ಫೇಕ್ ನ್ಯೂಸು ಬಂದಿದೆ ಅಂತ ಹೇಳ್ತಾರೆ, ಫೇಕ್ ನ್ಯೂಸು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಂತಾರೆ. ಸೊ ಹಾಗಾಗಿ ನೀವು ವಿಡಿಯೋ ನೋಡಿ, ನೀವು ಕಮೆಂಟನ್ನ ಮಾಡಿದರೆ, ನಿಮ್ಗೆ ಏನಾದರೂ ಬಂದಿದೆ ಅಂತ ಕಮೆಂಟ್ ಮಾಡಿದರೆ ಕನ್ಫರ್ಮ್ ಆಗುತ್ತೆ. ಸೊ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ತಿರುವಂಥವ್ರು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮದು ಜಿಲ್ಲೆನ ಮೆನ್ಷನ್ ಮಾಡೋದನ್ನು ಮಾತ್ರ ಮರಿಬೇಡಿ, ಜಿಲ್ಲೆನ ಮೆನ್ಷನ್ ಮಾಡಿ, ಬಂದಿದ್ದರೆ ಕಮೆಂಟ್ ಮಾಡಿ. ಇದನ್ನು ತಿಳಿಸ್ಕೊಡ್ಬೇಕಾಗಿತ್ತು, ನಾನು ಬಿಡುಗಡೆ ಆದ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಅಂದಿದ್ದೆ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ನಾಳೆ ಬೆಳಗ್ಗೆ ಮತ್ತೆ ಇನ್ನೊಂದು ಅಪ್ಡೇಟನ್ನು ಕೊಡ್ತೀನಿ, ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ, ಖಂಡಿತವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ thanks. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.